ನಾಗವಲ್ಲಿಯ ಹಿಂದು ಮುಂದನು ನೀಗಿ ಕಳೆಯದೆ, ನಾಗವಲ್ಲಿಯ ಅಂದ್ರೆ ವೀಳ್ಯದೆಲೆಯ ಹಿಂದು ಮುಂದನು ನೀಗಿ ಕಳೆಯದೆ, ಚೂರ್ಣ ಪರ್ಣ ತ್ಯಾಗವಿಲ್ಲದೆ, ಚೂರ್ಣ ಪರ್ಣ ಅಂದ್ರೆ ಹರಿದ ಎಲೆ, ಚೂರ್ಣ ಪರ್ಣ ತ್ಯಾಗವಿಲ್ಲದೆ ದಂತಧಾವನ ಪರ್ಣವನು ಸವಿದು, ದಂತಧಾವನ ಹೊಗೆ ಸೊಪ್ಪು, ದಂತಧಾವನ ಪರ್ಣವನು ಸವಿದು ಹೊಗೆ ಸೊಪ್ಪು ತಿನ್ನುಬಾರದು ಅಂತ. ಭೋಗಿಸುವಡೆ ಅಮರೇಂದ್ರನಾಗಲಿ, ಅಮರೇಂದ್ರ ದೇವೇಂದ್ರನಾಗಲಿ, ನಾಗಭೂಷಣನಾದೊಡು, ನಾಗಭೂಷಣನಾದೊಡೆ ಶಿವ ನಾಗಭೂಷಣನಾದೊಡೆ ಅವನನು ನೀಗಿ ಕಳೆವಳು, ಅವನನು ನೀಗಿ ಕಳೆವಳು ಭಾಗ್ಯವುದು ಭೂಪಾಲ ಕೇಳೆಂದ, ಭೂಪಾಲ ಕೇಳೆಂದ. ಈ ವೀಳ್ಯದೆಲೆ ತಿನ್ನುವಾಗ ಈ ಎಲೆ ಉಂಟಲ್ಲ, ಅದರ ಹಿಂದು ಮತ್ತೆ ಮುಂದನ್ನ ತೆಗಿಬೇಕು ಅಂತ. ಅಂದರೆ ಮುಂದಿನ ತುದಿ ಮತ್ತೆ ಹಿಂದಿನ ಚುಟ್ಟು, ಅದನ್ನು ಸಾಮಾನ್ಯವಾಗಿ ಹಾಗೆ ಮಾಡ್ತಾರೆ. ಇನ್ನು ಕೆಲವರು ಏನು ಮಾಡಿದ್ರೆ ಮುಂದಿನ ತುದಿಯನ್ನು ತೆಗೆದು ಇನ್ ಮೇಲೆ ಹಚ್ಕೊಳ್ಳೋದುಂಟು. ಇಲ್ಲಿಗೆ ನಮ್ಮ ಕಿವಿಯ ಸ್ವಲ್ಪ ಮೇಲ್ಭಾಗದಲ್ಲಿ. ಆಮೇಲೆ ಚೂರ್ಣಪರ್ಣ ತ್ಯಾಗವಿಲ್ಲದೆ, ಚೂರ್ಣಪರ್ಣ ಅಂದರೆ ಹರಿದು ಹೋದಂಥ ವೀಳ್ಯದಲ್ಲಿ ಅದನ್ನು ಬಿಡಬೇಕು, ಅದನ್ನು ತಿನ್ನಬಾರ್ದು, ತಗೊಳ್ಬಾರ್ದು. ದಂತಧಾವನ ಪರ್ಣವನ್ನು ಸವಿದು, ದಂತಧಾವ ಹೊಗೆ ಸೊಪ್ಪು, ಹೊಗೆ ಸೊಪ್ಪು ತಿನ್ನಬಾರ್ದು ಅಂತ. ಅಂದರೆ ಆ ವೀಳ್ಯದಲ್ಲಿ ಹಿಂದೆ ಮುಂದೆ ತೆಗೆಯದೆ, ಆಮೇಲೆ ಹರಿದ ಎಲೆಯನ್ನು ಬಿಡದೆ, ಆಮೇಲೆ ಹೊಗೆ ಸೊಪ್ಪನ್ನು ಹಾಕದೆ ಹಾಕಬಾರ್ದು. ಇದಿಷ್ಟು ನಿಯಮ ಕುಮಾರವ್ಯಾಸ ಹೇಳುದು. ಈ ನಿಯಮವನ್ನು ಯಾರು ಪಾಲಿಸದೆ ಈ ತಾಂಬೂಲ ತಿಂತಾರೋ, ಅದು ದೇವೇಂದ್ರ ಆಗಲಿ ಅಥವಾ ನಾಗಭೂಷಣ ಆಗಲಿ ಶಿವ ಆಗಲಿ ಯಾರು ಬೇಕಾದರೂ ಆಗಲಿ, ಎಷ್ಟೇ ದೊಡ್ಡವರಾಗಲಿ, ಅಂಥವರನ್ನ ಭಾಗ್ಯವಧು ನೀಗಿ ಕಳೆವಳು, ಭಾಗ್ಯವಧು ಅವಳನ್ನು ಬಿಟ್ಟು ಹೋಗ್ತಾಳಂತೆ ಅಂತ ಕುಮಾರವ್ಯಾಸ ತನ್ನ ಭಾರತದ ಉದ್ಯೋಗ ಪರ್ವದಲ್ಲಿ ವಿದುರನ ಬಾಯಿಂದ ಧೃತರಾಷ್ಟ್ರನಿಗೆ ಈ ತಿಳುವಳಿಕೆಯನ್ನು ಕೊಡ್ತಾರೆ. ಅದು ಅದು ಸಾಮಾನ್ಯವಾಗಿ ಈ ಅಭ್ಯಾಸ ಉಂಟು. ಈಗ ತಂತ ತಾನು ಹೊಗೆ ಸೊಪ್ಪು ತಿನ್ನಬಾರ್ದು ಅಂದ್ರೆ ಬಹುತೇಕ ಜನ ಹೊಗೆ ಸೊಪ್ಪು ತಿಂತಾರೆ ತಂಬಾಕು. ಆದರೆ ಕುಮಾರವ್ಯಾಸರ ಪ್ರಕಾರ ಹೀಗೀಗೆಲ್ಲ ಮಾಡ್ಕೊಳ್ಬೇಕು, ಅಂತ ತಿನ್ನಬಾರ್ದು ಅಂತೆಲ್ಲ ಕೊಡ್ತಾನೆ ಕೆಲವು ಸೂಚನೆಗಳು, ಅದ್ರ ಪ್ರಕಾರ ಇರಬೇಕು ಅಂತ ಅವ ರಾಜನಾದ ಅಂದರೆ ಧೃತರಾಷ್ಟ್ರನಿಗೆ ವಿದುರನ ಮೂಲಕ ಹೇಳ್ತಾನೆ.